ನೇರ ಮಾತು with ವಿಶ್ವಂಭರ.
ಈಗ ಸರ್ಕಾರಿ ಇಲಾಖೆಗಳಲ್ಲಿ, ಈಗ ಆಸ್ಪತ್ರೆ ಇರ್ಬೋದು, ಪೊಲೀಸ್ ಸ್ಟೇಷನ್ ಇರ್ಬೋದು, ಹೀಗೆಲ್ಲ ಇಲಾಖೆಗಳಲ್ಲೂ ಕೂಡ ಲಂಚವನ್ನು ಕೇಳ್ತಾ ಇದ್ದಾರೆ ಕಾಂಗ್ರೆಸ್ ಮುಖಂಡರು ಅಂಥೇಳಿ. ತಮ್ಮದು ಏನು ಸಾಕ್ಷಿ ಇದೆ? ಹೇಗೆ ತಾವು ಆರೋ ಅಂತ ಒಂದು ದೊಡ್ಡ ಆರೋಪ ಮಾಡ್ತೀರಿ?
ಕಾಂಗ್ರೆಸ್ ಪಾರ್ಟಿಯಲ್ಲಿ ಯಾವ್ಯಾವಾಗ ಸರ್ಕಾರ ಬರ್ತದೆ, ಯಾವ್ಯಾವಾಗ ಇಲ್ಲಿ ನಮ್ಮ ಶಾಸಕರಾಗ್ತಾರೆ, ಅವಾಗೆಲ್ಲ ಈ ರೀತಿ ನಡೀತಾ ಇದೆ ಅಂತ ಗೊತ್ತು. ಪ್ರತಿ ಅಂಗಡಿ, ಹಳ್ಳಿ ಮೇಲೆ ಅಂಗಡಿಯಲ್ಲಿ ಹೆಂಡದ ಹಾವಳಿ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ
ಹಳ್ಳಿ ಹಳ್ಳಿಯಲ್ಲೂ ಕೂಡ ಇಸ್ಪೀಟ್ ನಡೀತಾ ಇದೆ, ಹಳ್ಳಿ ಹಳ್ಳಿಯಲ್ಲೂ ಕೂಡ ಓಸಿ ಈ ರೀತಿಯ ಅನೈತಿಕ ಚಟುವಟಿಕೆ ನಡೀತಾ ಇದೆ. ಆದಷ್ಟು
ಕಾಗೇರಿ ಅವರು ತಂದಂಥ ಕಾಮಗಾರಿಗಳಿಗೆ ಇವರು ಗುದ್ಲಿ ಪೂಜೆ ಮಾಡ್ತಾ ಇದ್ದಾರೆ.
ಅವ್ರು ತಂದ ಕಾಮಗಾರಿ ಇವ್ರು ಪೂಜೆ ಮಾಡ್ತಾ ಇದ್ದಾರೆ.
ಇವರು ಪೂಜೆ.
ನೋಡಿ ಸರ್, ಈಗ ಆಣೆ ಪ್ರಮಾಣ ಆಯಿತು, ಅವ್ರು ಬರಲಿಲ್ಲ. ಮುಂದಾದರೂ ಅವನಿಗೆ, ವಸಂತನಿಗೆ ಆ ದೇವರು ಒಳ್ಳೆ ಬುದ್ಧಿ ಕೊಡಲಿ.
ನಮಸ್ಕಾರ, ವಿಶ್ವಂಭರ ಟಿವಿಯ ನೇರ ಮಾತು ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ನಮ್ಮೊಟ್ಟಿಗಿದ್ದಾರೆ ಬಿಜೆಪಿ ಸಿದ್ದಾಪುರ ಮಂಡಲದ ಅಧ್ಯಕ್ಷರಾದಂತಹ ತಿಮ್ಮಪ್ಪ ಮಡಿವಾಳವರು, ಹಾಗೆ ಬಿಜೆಪಿಯ ಒ ಬಿ ಸಿ ಮೋರ್ಚಾ ಅಧ್ಯಕ್ಷರಾದಂತಹ ಅಣ್ಣಪ್ಪ ನಾಯ್ಕ್ ಕಡಕೇರಿಯವರು. ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಪ್ರಿಯ ವೀಕ್ಷಕರೇ, ಈ ವಿಡಿಯೋನ ನೋಡೋದಕ್ಕೂ ಮೊದಲು ನಮ್ಮ ಚಾನೆಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಆದ್ರೆ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ.
ಈಗ ನಿಮ್ಮ ಈ ಆಣೆ ಪ್ರಮಾಣದ ಮಾತು ಶುರುವಾಗಿದ್ದು ಲಂಚದ ವಿಷಯವಾಗಿ. ಪ್ರಪ್ರಥಮ ಬಾರಿಗೆ ತಾವು ಆರೋಪ ಮಾಡ್ತೀರಿ ವಸಂತ ನಾಯಕರ ಮೇಲೆ. ವಸಂತ ನಾಯಕರ ಮೇಲೆ ಅಂತ ತಾವಿಲ್ಲ, ಕಾಂಗ್ರೆಸ್ ಪಾರ್ಟಿ ಮೇಲೆ. ಅದನ್ನು ವಸಂತ ನಾಯಕರು ಅವ್ರ ಮೇಲೆ ಎಳ್ಕೊಂಡಿದ್ದಾರೆ ಅದನ್ನು, ಸರಿ ಅಲ್ವಾ? ಏನಂತ ಮಾಡ್ತೀರಿ? ಈಗ ಸರ್ಕಾರಿ ಇಲಾಖೆಗಳಲ್ಲಿ, ಈಗ ಆಸ್ಪತ್ರೆ ಇರ್ಬೋದು, ಪೊಲೀಸ್ ಸ್ಟೇಷನ್ ಇರ್ಬೋದು, ಹೀಗೆಲ್ಲ ಇಲಾಖೆಗಳಲ್ಲೂ ಕೂಡ ಲಂಚವನ್ನು ಕೇಳ್ತಾ ಇದ್ದಾರೆ ಕಾಂಗ್ರೆಸ್ ಮುಖಂಡರು ಅಂಥೇಳಿ. ತಮ್ಮದು ಏನು ಸಾಕ್ಷಿ ಇದೆ? ಹೇಗೆ ತಾವು ಆರೋ ಅಂತ ಒಂದು ದೊಡ್ಡ ಆರೋಪ ಮಾಡ್ತೀರಿ?
ಜನ ಮಾತಾಡೋದು ಮತ್ತು ನಾವು ಹಿಂದೆ ನೋಡಿರುವಂಥ ಸರ್ಕಾರದ ವ್ಯವಸ್ಥೆ, ಇವತ್ತು ನೋಡಿರುವಂಥ ಸರ್ಕಾರದ ವ್ಯವಸ್ಥೆ, ಹಿಂದೆ ಮಾತಾಡಿರುವಂಥ ಜನರ ಭಾವನೆ, ಇವತ್ತು ಮಾತಾಡಿರುವಂಥ ಜನರ ಭಾವನೆ, ಇದರ ಮೇಲೆ ಪ್ರತಿಯೊಬ್ಬ ಸಣ್ಣ ಮಗನಿಗೂ ಸಹ ಗೊತ್ತಾಗುವಂಥ ರೀತಿಯಲ್ಲಿ ತಾಲೂಕಿನಲ್ಲಿ ನಡೀತಾ ಇದೆ.
ಯಾವ್ಯಾವ ಇಲಾಖೆಯಲ್ಲಿ ಹೆಚ್ಚಿನ ಲಂಚ ಅಂದರೆ ಕೊಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದೀರಿ. ಏನು ಹೇಳ್ತಾ ಇದ್ದೀರಿ ತಾವು? ಯಾವ ಇಲಾಖೆ ಬಗ್ಗೆ ಹೆಚ್ಚು ಹೇಳ್ತಾ ಇದ್ದೀರಿ?
ಇಲಾಖೆ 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 ವೈಸು ಅದನ್ನ ಅವ್ರು ತಗೊಳ್ಳೋರಿಗೆ ಗೊತ್ತು, ಕೊಡೋರಿಗೆ ಗೊತ್ತು. ಆದರೆ ಅದನ್ನ ಇನ್ನೂ ಹೆಚ್ಚಿನದಾಗಿ ಅವ್ರದ್ದೇ ಸರ್ಕಾರ ಮತ್ತು ಅವ್ರದ್ದೇ ಶಾಸಕರು ಇರೋದ್ರಿಂದ ಅದ್ರ ಬಗ್ಗೆ ಅವರೇ ಅವರೇ ತನಿಖೆ ಮಾಡಿ, ಅವರೇ ಅವರಿಗೆ ಮನವರಿಕೆ ಮಾಡಿ, ಏನು ಹಿಂಗೆ ಆಗಬಾರ್ದು, ಒಳ್ಳೆ ತಾಲೂಕನ್ನು ಕೆಲಸ ಮಾಡ್ರಿ ಅಂತ ಹೇಳಿ ಸನ್ಮಾನ್ಯ ಶಾಸಕರು ಅದನ್ನು ಜವಾಬ್ದಾರಿ ತಗೊಂಡು ಮಾಡಬೇಕು ಅನ್ನುವಂಥ ವಿನಂತಿಯನ್ನು ಮಾಡ್ತೇನೆ.
ನಿಮ್ಮ ಆರೋಪ ಶಾಸಕರ ಮೇಲ ಅಥವಾ ವಸಂತ ನಾಯಕರ ಮೇಲ?
ನಾನು ವೈಯಕ್ತಿಕವಾಗಿ ಯಾರ ಮೇಲೂ ಹೇಳಲ್ಲ. ಕಾಂಗ್ರೆಸ್ ಪಾರ್ಟಿಯ ಮುಖಂಡರು, ನಾನು ಆವಾಗಲೇ ಉಲ್ಲೇಖ ಮಾಡಿದೆ, ಕಾಂಗ್ರೆಸ್ ಪಾರ್ಟಿಯಲ್ಲಿ ಯಾವ್ಯಾವಾಗ ಸರ್ಕಾರ ಬರ್ತದೆ, ಯಾವ್ಯಾವಾಗ ಇಲ್ಲಿ ನಮ್ಮ ಶಾಸಕರು ಆಗ್ತಾರೆ, ಅವಾಗೆಲ್ಲ ಈ ರೀತಿ ನಡೀತಾ ಇದೆ ಅಂತ ಗೊತ್ತಿದೆ. ಮತ್ತು ಮೊದಲೆಲ್ಲ ಸ್ಟೇಷನ್ನಲ್ಲಿ ಕೇಸುಗಳೇ ಕಡಿಮೆ ಇತ್ತು. ಈಗ ಪ್ರತಿದಿನ ಪೊಲೀಸ್ ಸ್ಟೇಷನ್ನಲ್ಲಿ ಕ್ಯೂ, ಈಗ ಪ್ರತಿದಿನ ಅಲ್ಲಲ್ಲಲ್ಲಿ ಇಸ್ಪೀಟು, ಪ್ರತಿ ಊರಲ್ಲಿ ಓ ಸಿ, ಹೀಗೆ ಹೇಳ್ತಾ ಹೋದರೆ ಸಾಕಷ್ಟು ಯುವಕರು ದಾರಿ ತಪ್ತಾ ಇದ್ದಾರೆ.
ಈಗ ತಾವು
ಆಮೇ ಆಮೇಲೆ ಸರ್ ಇನ್ನೊಂದು ತಮ್ಮ ಮುಖ್ಯನ ಕೇಳದೇ ಇದ್ರೂ ಒಂದು ಪ್ರಶ್ನೆಯನ್ನು ಉಲ್ಲೇಖ ಮಾಡ್ತೇನೆ. ಪ್ರತಿ ಅಂಗಡಿ, ಹಳ್ಳಿ ಮೇಲೆ ಅಂಗಡಿಯಲ್ಲಿ ಹೆಂಡದ ಹಾವಳಿ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಇದನ್ನೆಲ್ಲದೂ ಏನು ಒಂಥರ ಒಂದೇ ಸರಿ ಈ ಸಮುದ್ರದ ಕಟ್ಟೆ ಬ್ಲಾಸ್ಟ್ ಆಯ್ತಲ್ಲ, ಆ ರೀತಿ ಆಗಿದೆ ಸಿದ್ದಾಪುರ ಪರಿಸ್ಥಿತಿ.
ತಾವು ಗಂಭೀರವಾದ ಆರೋಪ ಮಾಡ್ತಾ ಇದ್ದೀರಿ.
ಕಾನ್
ಈಗ
ಹೌದು
ಕಾನೂನು ವ್ಯವ ಕಾನೂನು ವ್ಯವಸ್ಥೆ ಸಂಪೂರ್ಣ ಹದಗೆಟ್ಟಿದೆ ಅಂತ ಹೇಳಿ ನೀವು ಇದ್ರ ಬಗ್ಗೆ ಒಂದು ಎಸ್ ಪಿ ಅವರಿಗೆ ಕಂಪ್ಲೇಂಟ್ ಕೊಡಬೇಕು.
ಹೌದು, ಟೋಟಲಿ ಆಡ ಅಲ್ಲಿ ಕಾನೂನು ಕಾನೂನು ವ್ಯವಸ್ಥೆ ಅನ್ನೋದಕ್ಕಿಂತ ಟೋಟಲಿ ನಮ್ಮ ಸಿದ್ದಾಪುರ ಆಡಳಿತ ವ್ಯವಸ್ಥೆ ಕುಸ್ತಿದೆ.
ನಮ್ಮ ಕಾರವಾರದ ಎಸ್ ಪಿ ಇದ್ದಾರೆ, ನಮ್ಮ ಜಿಲ್ಲೆ ಎಸ್ ಪಿ ಎಂ ನಾರಾಯಣ್ ಅವರು ದಕ್ಷ ಆಫೀಸರ್ ಇದ್ದಾರೆ. ತಾವು ಬಹಳ ಒಂದು ಗಂಭೀರವಾದ ವಿಷಯವನ್ನು ಈಗ ತೆಗೆದಿದ್ದೀರಿ. ನಿಮ್ಮಲ್ಲಿ ನಾನು ರಿಕ್ವೆಸ್ಟ್ ಮಾಡ್ಕೋತೇನೆ, ಆದಷ್ಟು ಬೇಗ ಒಂದು ಕಂಪ್ಲೇಂಟನ್ನು ಕೊಡಿ. ಸಿದ್ದಾಪುರದ ಏನೇನು ಆಗ್ತಾ ಇದೆ ಕಂಪ್ಲೇಂಟ್ ಕೊಡಿ, ನಾವು ಅದನ್ನು ಫಾಲೋ ಅಪ್ ಮಾಡುವಂಥ ಕೆಲಸವನ್ನು ಮಾಡ್ತೇವೆ. ಯಾಕೆ ಅಂತಂದರೆ ಈ ರೀತಿಯ ಹಳ್ಳಿ ಹಳ್ಳಿಯಲ್ಲೂ ಕೂಡ ಇಸ್ಪೀಟು, ಈ ಓಸಿ, ಹೆಂಡ, ಇದು ಸಮಾಜವನ್ನು ಬೇರೆ ದಿಕ್ಕಿಗೆ ತೆಗೆದುಕೊಂಡು ಹೋಗುವಂತಹ ಒಂದು ದೊಡ್ಡ ದುರಂತದ ಒಂದು ಅವಕಾಶ ಇದೆ. ದಯವಿಟ್ಟು ಹಾಗಾಗಲಿಕ್ಕೆ ತಾವು ಕೂಡ ಕೊಡಬಾರ್ದು ಅಂತ ತಮ್ಮ ಕೇಳ್ಕೊಳ್ತೇನೆ. ಇದಕ್ಕೆ ತಾವು ಹೇಳ್ತಾ ಇರುವಂಥದ್ದು ಸ್ಥಳೀಯ ಕಾಂಗ್ರೆಸ್ ನಾಯಕರ ಸಪೋರ್ಟ್ ಇದೆ ಅಂತ ಹೇಳ್ತಾ ಇದ್ದೀರಾ. ಇದಕ್ಕೆ
ಹಂಡ್ರೆಡ್ ಪರ್ಸೆಂಟ್ ಇದೆ. ಅವು ಇರೋದ್ರಿಂದಲೇ ಇವೆಲ್ಲ ನಡೀತಾ ಇದೆ.
ಇದ್ರ ಬಗ್ಗೆ ಆದಷ್ಟು ಬೇಗ ನಾನು ಕೂಡ ಮಾಧ್ಯಮದ ಮುಖಾಂತರ ಕೇಳ್ಕೊಳ್ತಾ ಇದ್ದೇನೆ. ತಿಮ್ಮಪ್ಪ ಮಡಿವಾಳ ಅವರು ಬಹಳ ಗುರುತರವಾದಂತಹ ಒಂದು ಆರೋಪ ಮಾಡಿದ್ದಾರೆ. ಹಳ್ಳಿ ಹಳ್ಳಿಯಲ್ಲೂ ಕೂಡ ಇಸ್ಪೀಟ್ ನಡೀತಾ ಇದೆ, ಹಳ್ಳಿ ಹಳ್ಳಿಯಲ್ಲೂ ಕೂಡ ಓಸಿ ಈ ರೀತಿಯ ಅನೈತಿಕ ಚಟುವಟಿಕೆ ನಡೀತಾ ಇದೆ. ಆದಷ್ಟು ಬೇಗ ಪೊಲೀಸ್ ಇಲಾಖೆ ಅದ್ರ ಬಗ್ಗೆ ಗಮನ ಕೊಡಬೇಕು ಅಂಥೇಳಿ ನಾನು ಕೇಳ್ಕೊಳ್ತಾ ಇದ್ದೇನೆ. ತಾವು ದಯ ದಯಮಾಡಿ ಒಂದು ಕಂಪ್ಲೇಂಟ್ ಲಾಡ್ಜ್ ಮಾಡಿ, ನಾವು ಅದನ್ನು ಎಸ್ ಪಿ ಅವರ ಹತ್ರ ಮಾತನಾಡುವ ಕೆಲಸವನ್ನು ಮಾಡ್ತೇವೆ.
ಅನಂತ ರೆಸಿಡೆನ್ಸಿ ಶಿರಸಿಯಲ್ಲಿ ವ್ಯವಸ್ಥಿತವಾಗಿ ಮಾಡಿರುವ ಲೇಔಟ್ ಇದು. ಕೇವಲ ಹನ್ನೆರಡು ಲಕ್ಷ ರೂಪಾಯಿಯಿಂದ ತರ್ಟಿ ಫೋರ್ಟಿ ಸೈಟ್ಗಳು ಆರಂಭ.
ಸಿರಸಿಂದ ಏಳು ಕಿಲೋಮೀಟರ್ ದೂರದಲ್ಲಿ ಅಂಡಗಿ ರಸ್ತೆಯಲ್ಲಿನ ನುರುಕಲಕೊಪ್ಪ ಗ್ರಾಮದಲ್ಲಿನ layout thirty forty thirty fifty ಅಳತೆಯ ಸೈಟ್ಗಳು ಲಭ್ಯ. ಈಗಾಗಲೇ ಮನೆಗಳನ್ನು ಹೊಂದಿ ಜನವಸತಿ ಇರುವಂತಹ ಲೇಔಟ್ ಇದಾಗಿದೆ. ಎಲ್ಲಾ ರೀತಿಯಾದಂತಹ ಸೌಕರ್ಯಗಳನ್ನ ಹೊಂದಿದೆ. ಇನ್ನು ಕೆಲವೇ ಕೆಲವು ಸೈಟ್ಗಳು ಮಾತ್ರ ರಿಯಾಯಿತಿ ದರದಲ್ಲಿ ಮಾರಾಟಕ್ಕಿದೆ. ಆಸಕ್ತರು ಈ ಕೂಡಲೇ ಸಂಪರ್ಕಿಸಿ.
ಈಗ ಅಣ್ಣಪ್ಪ ನಾಯಕರಿಗೆ, ಅಣ್ಣಪ್ಪ ನಾಯಕರೇ, ಈಗ ಭೀಮಣ್ಣ ನಾಯಕರು ಎಮ್ ಎಲ್ ಎ ಆಗಿ ಬಂದ ಮೇಲೆ ಏನು ಒಂದೂವರೆ ವರ್ಷದ ಆಡಳಿತ ಹೇಗಿದೆ, ಅಭಿವೃದ್ಧಿ ಕಾರ್ಯ ಯಾವ ರೀತಿ ಆಗ್ತಾ ಇದೆ ಅಂತ ಹೇಳಿ ತಮ್ಮನ್ನು ಕೇಳಲಿಕ್ಕೆ ಬಯಸ್ತೇನೆ.
ಅಭಿವೃದ್ಧಿ ಕಾರ್ಯ ಅಂದರೆ ನಮ್ಮ ಹಿಂದಿನ ಶಾಸಕರಾದಂಥ ಮತ್ತು ಸಭಾಧ್ಯಕ್ಷರಾದಂಥ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ತಂದಂಥ ಕಾಮಗಾರಿಗಳಿಗೆ ಇವರು ಗುದ್ಲಿ ಪೂಜೆ ಮಾಡ್ತಾ ಇದ್ದಾರೆ.
ಅವ್ರು ತಂದ ಕಾಮಗಾರಿ ಇವ್ರು ಪೂಜೆ ಮಾಡ್ತಾ ಇದ್ದಾರೆ ಅಲ್ಲ, ಹಿಂದೆ ಅವ್ರು ತಂದಾಗ ಅವ್ರು ಪೂಜೆ ಮಾಡಿದ್ದಾರಲ್ಲ,
ಇವರು ಪೂಜೆ ಮಾಡ್ತಾ ಇದ್ದಾರೆ. ಇಲ್ಲ, ಕೆಲವೊಂದನ್ನು ಅವರು ಅನುದಾನವನ್ನು ತಂದು ಅದನ್ನು ಕೊಟ್ಟು ಹೋಗಿದ್ದಂಥ ಕಾರ್ಯಕ್ಕೆ ಇವತ್ತು ಅವರು ಮತ್ತೆ ಗುದ್ಲಿ ಪೂಜೆ ಮಾಡ್ತಾರೆ.
ಮತ್ತೆ ರೀ ಪೂಜೆ ಮಾಡ್ತಾ ಇದ್ದಾರೆ ಅಂತನಾ?
ರೀ ರೀ ಪೂಜೆ ಮಾಡ್ತಾ ಇಲ್ಲ, ಅವರು ಪೂಜೆ ಮಾಡಲಿಲ್ಲ ಇತ್ತು ಅಂದರೆ ಅನುದಾನಗಳನ್ನು ಬಿಡುಗಡೆ ಆಗಿತ್ತು, ಇವರು ಪೂಜೆ ಮಾಡ್ತಾ ಇದ್ದಾರೆ.
ಅನುದಾನ ಬಿಡುಗಡೆ ಆಗಿತ್ತು, ಅದಕ್ಕೆ ಇವ್ರು ಪೂಜೆ ಮಾಡ್ತಾ ಇದ್ದಾರೆ. ಆ ರೀತಿ ಒಟ್ಟಾರೆ ಅಲ್ಲಿಯ ಅಭಿವೃದ್ಧಿ ಹೇಗಿದೆ, ಈಗ ಹಿಂದಿನ ಸರ್ಕಾರಕ್ಕೂ ಈ ಸರ್ಕಾರಕ್ಕೂ ಹೇಗಿದೆ ಅಂತ
ತುಂಬ ವ್ಯತ್ಯಾಸಗಳಿದೆ. ಯುವಕರಲ್ಲಾಗಿರ್ಬೋದು, ಮತ್ತು ಸ್ಟೂಡೆಂಟ್ಗಳಲ್ಲಿ ಬಸ್ಸಿನ ವ್ಯವಸ್ಥೆ, ಆಸ್ಪತ್ರೆಗಳ ವ್ಯವಸ್ಥೆ, ಪ್ರತಿಯೊಂದು ಇಲಾಖೆಗಳ ವ್ಯವಸ್ಥೆಗಳು ಕೂಡ ಹದಗೆಟ್ಟಿದೆ.
ಒಟ್ಟಾರೆ ತಾವು ಹೇಳ್ತಾ ಇದ್ದೀರಿ, ಸಿದ್ದಾಪುರದಲ್ಲಿ ಈಗ ಒಂದೂವರೆ ವರ್ಷದಿಂದ ಸಂಪೂರ್ಣ ಆಡಳಿತ ವ್ಯವಸ್ಥೆ ಹದಗೆಟ್ಟಿದೆ ಅಂತ ಹೇಳ್ತಾ ಇದ್ದೀರಿ.
ಸತ್ಯ, ನೀವು ಬೇಕಾದ್ರೆ ಸಮೀಕ್ಷೆನೂ ಮಾಡ್ಬೋದು.
ಅಂದರೆ ನೀವು ಹೇಳ್ತಾ ಇರುವಂಥದ್ದು ಈಗ ಪೊಲೀಸ್ ಇಲಾಖೆ ಇರ್ಬೋದು ಅಥವಾ ಸಾರಿಗೆ ಇಲಾಖೆ ಇರ್ಬೋದು, ಮತ್ತು ಬೇರೆ ಅಭಿವೃದ್ಧಿ ವಿಚಾರದಲ್ಲಿ ಇರ್ಬೋದು, ಎಲ್ಲದೂ ಕೂಡ ಹದಗೆಟ್ಟಿದೆ ಅಂತ ಹೇಳ್ತಾ ಇದ್ದೀರಿ.
ಹೌದು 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 ಹೌದು.
ತಾವು ಇದ್ರ ಬಗ್ಗೆ ಗಮನ ಸೆಳೆಯುವಂಥ ಕೆಲಸ ಏನಾದ್ರು ಮಾಡಿದ್ದೀರಾ?
ಈಗಾಗಲೇ ನಾವು ಈಗ ಆಸ್ಪತ್ರೆ ವಿಷಯದಲ್ಲಂತೂ ನಿಮಗೆ ಗೊತ್ತಿರೋ ಹಾಗೆ ನಾವು ಒಂದು ಸಲ ಸ್ಕ್ಯಾನಿಂಗ್, ನಾನು ಕೂಡ ಆರೋಗ್ಯ ಸಮಿತಿ ಮೆಂಬರ್ ಆಗಿದ್ದೆ ಬಿ ಜೆ ಪಿ ಸರ್ಕಾರ ಇರ್ಬೇಕಾದ್ರೆ, ನಮ್ಮ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಅಧ್ಯಕ್ಷರು ಇರ್ಬೇಕಾದ್ರೆ ಸಾಕಷ್ಟು ಮಿಷನ್ಗಳನ್ನು ಅಲ್ಲಿ ತೋರಿಸುವಂಥ ಕೆಲಸ ಮಾಡಿದ್ವಿ.
ಹೌದು ಹೌದು. ಹ್ಞೂ ಹ್ಞೂ
ಅಲ್ಲಿ ಪೇಷಂಟ್ಗಳಿಗೆ ಏನು ಅಗತ್ಯವಾದ ಆಂಬುಲೆನ್ಸ್ಗಳು ಬೇಕು, ಪ್ರತಿಯೊಂದು ಮೆಡಿಷನ್ಗಳನ್ನು ಸಾಕಷ್ಟು ಅಭಿವೃದ್ಧಿಗಳನ್ನು ಮಾಡಿ ಸಿದ್ದಾಪುರ ಆಸ್ಪತ್ರೆಗೆ ಉತ್ತಮ ಆಸ್ಪತ್ರೆ ಅಂತ ಕೂಡ ಹೆಸರು ಬಂದಿದೆ. ನಮ್ಮ ಶಾಸಕರು ಸರ್ಕಾರ ಹೋಗಿ ಆರು ತಿಂಗಳ ನಂತರ ಒಂದು ದೊಡ್ಡ ಸ್ಕ್ಯಾನ್ ಸಣ್ಣ ಸ್ಕ್ಯಾನಿಂಗ್ ಮಿಷನ್, ಇಪ್ಪತ್ತೊಂದು ಲಕ್ಷದ ಮಿಷನ್ನ ನಮ್ಮ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಕೊಡಿಸಿದ್ದಾರೆ ನಮಗೆ. ನಾವು ಅಲ್ಲಿ ಸಾರ್ವಜನಿಕವಾಗಿ ನಮ್ಮ ಸಿದ್ದಾಪುರ ಜನರಿಗೆ ಏನು ಬೇಕು ಅದನ್ನು ಒಂದು ಮಾತು ಹೇಳಿದ್ರು ಕೂಡ ಯಾವುದೇ ಕೂಡ ಇಲ್ಲ ಅಂತ ಹೇಳಿದಂಥ ಕೆಲಸವನ್ನು ಶಾಸಕರು ನಮ್ಮ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಮಾಡಲಿಲ್ಲ. ಉತ್ತಮವಾದ ಆಡಳಿತವನ್ನು ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ.
ಅದು ನಿಮಗೂ ಗೊತ್ತಿದೆ. ಸಿರ್ಸಿ ಸಿದ್ದಾಪುರಕ್ಕೆ ಅವರ ಕೊಡುಗೆ ತುಂಬ ಇದೆ.
ಹೌದು ಹೌದು ಹೌದು. ಈಗ ಬರುವಂತಹ ಈ ಸಹಕಾರಿ ಕ್ಷೇತ್ರದ ಚುನಾವಣೆಗಳಲ್ಲಿ ಕಾಂಗ್ರೆಸ್ನ ಮುಖಂಡರು ಅವ್ರ ಪಕ್ಷದವರನ್ನ ತಂದು ಕೂರಿಸ್ಬೇಕು ಅಂತೇಳಿ ಬಹಳ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಅವರ ಪ್ರಯತ್ನ ಬಹಳ ತೀವ್ರವಾಗಿದೆ. ಇದ್ರ ಬಗ್ಗೆ ತಮಗೇನೋ ಕಲ್ಪನೆ ಇದೆಯಾ?
ಇಲ್ಲ ನೋಡ್ರಿ, ಕೋಆಪರೇಟಿವ್ ಸಂಸ್ಥೆ ಒಳಗೆ ಸೊಸೈಟಿಗಳೇನಿದ್ದಾವೆ ಅದು ಜನಸಾಮಾನ್ಯರ ರೈತರ ಸಂಸ್ಥೆ ಆಗಿರೋದ್ರಿಂದ ಅಲ್ಲಿ ರಾಜಕೀಯವನ್ನು ಬೆರೆಸಬಾರ್ದು ಅನ್ನುವಂಥ ವಿಚಾರದಲ್ಲಿ ನಾವು ಬಂದಿರುವಂಥವ್ರು. ನಮ್ಮ ಪಕ್ಷದ ನಿಲುವು ಅಷ್ಟೇ, ನಾವು ಅಷ್ಟೇ.
ಹೌದು.
ಅಲ್ಲಿ ರಾಜಕೀಯ ಬರಬಾರ್ದು. ಜನಸಾಮಾನ್ಯರಿಗೆ ಸೊಸೈಟಿ ಇದ್ದರೆ ಮಾತ್ರ ಆ ಭಾಗದ ಜನಸಾಮಾನ್ಯರಿಗೆ ಅನುಕೂಲ ಆಗುವಂಥದ್ದು. ಅಲ್ಲಿ ಖಂಡಿತವಾಗಿಯೂ ಯಾರು ರಾಜಕೀಯನ ಮಾಡಿ ನಮ್ಮ ಪಕ್ಷದ ಅಭ್ಯರ್ಥಿ ಅಂತೇಳಿ ಯಾರೂ ಘೋಷಣೆ ಮಾಡಬಾರ್ದು. ಪಕ್ಷಾತೀತವಾಗಿ ಸೊಸೈಟಿ ಚುನಾವಣೆ ನಡಿಬೇಕು. ಜನರಿಗೆ ಮತ್ತು ರೈತ ವರ್ಗದವರಿಗೆ ಅನುಕೂಲ ಆಗಬೇಕು ಅಂತಂದರೆ ಆ ರೀತಿಯೇ ಮಾಡಬೇಕು, ಆ ರೀತಿ ಚುನಾವಣೆಯನ್ನು ಮಾಡಬೇಕು.
ಒಟ್ಟಾರೆಯಾಗಿ ಆಣೆ ಪ್ರಮಾಣದ ಮಾತುಕತೆ ಆಯಿತು, ಪರಸ್ಪರ ಪತ್ರಿಕಾಗೋಷ್ಠಿ ಆಯಿತು. ಇವತ್ತು ತಾವು ಮಾರಿಕಾಂಬ ದೇವಸ್ಥಾನಕ್ಕೆ ಬಂದ್ರಿ, ಅವರು ಬರಲಿಲ್ಲ. ಸರಿ, ಇದೆಲ್ಲ ಬಿಡಿ, ಇದೆಲ್ಲ ಏನೋ ಒಂದು ಸಂದರ್ಭದಲ್ಲಿ ಯಾರೋ ಮಾಡಿರ್ತಾರೆ, ಅದು ಮತ್ತೆ ಮುಂದುವರ್ಸೋದು ಸರಿಯಲ್ಲ, ಇಲ್ಲಿಗೆ ಬಿಡಿ ಅದನ್ನು. ನಾನು ನಿಮಗೆ ಏನು ಹೇಳ್ತಾ ಇದ್ದೇನೆ ಅಂತಂದರೆ, ನಿಮ್ಮ ಹಳೆಯ ಸ್ನೇಹಿತರು ವಸಂತ ನಾಯ್ಕರು, ಆಯಿತಾ, ಭಾಳ ಆತ್ಮೀಯರಾಗಿದ್ರಿ. ಅವರಿಗೆ ನಮ್ಮ ವಾಹಿನಿಯ ಮುಖಾಂತರವಾಗಿ ತಾವು ಏನು ಹೇಳಲಿಕ್ಕೆ ಬಯಸ್ತೀರಿ?
ನೋಡಿ ಸರ್, ಈಗ ಆಣೆ ಪ್ರಮಾಣ ಆಯಿತು, ಅವ್ರು ಬರಲಿಲ್ಲ. ಮುಂದಾದರೂ ಅವನಿಗೆ ವಸಂತನಿಗೆ ಆ ದೇವರು ಒಳ್ಳೆಯ ಬುದ್ಧಿ ಕೊಡಲಿ. ಅದ್ರ ಜೊತೆಯಲ್ಲಿ ಎರಡು ಹೆಣ್ಣು ಮಕ್ಕಳು ಏನು ಸಾವನ್ನಪ್ಪಿದ್ದಾರೆ, ವಸಂತ ಹೇಳಿದ ಹಾಗೆ ಇಪ್ಪತ್ತೈದು ಇಪ್ಪತ್ತೈದು ಲಕ್ಷ ಎರಡೂ ಕುಟುಂಬಕ್ಕೂ ಕೊಡಿಸ್ಬೇಕು. ಯಾಕಂತಂದ್ರೆ ನಿಮ್ಮದೇ ಶಾಸಕರಿದ್ದಾರೆ, ನಿಮ್ಮದೇ ಸರ್ಕಾರ ಇದೆ. ಹಾಗಾಗಿ ಇದನ್ನು ಅವ್ರು ಹೇಳಿದ ರೀತಿಯಲ್ಲಿ ಆ ಎರಡೂ ಕುಟುಂಬಕ್ಕೂ ಒಂದೊಂದು ಕುಟುಂಬಕ್ಕೆ ತಲಾ ಇಪ್ಪತ್ತೈದು ಲಕ್ಷ ಇಪ್ಪತ್ತೈದು ಲಕ್ಷ ಕೊಡಿಸ್ಬೇಕು ಅನ್ನುವಂಥ ಮಾಧ್ಯಮದ ಮುಖಾಂತರ ವಸಂತ ನಾಯಕನಿಗೆ ಹೇಳಲಿಕ್ಕೆ ಬಯಸ್ತೇನೆ.
ತಾವು ಇತ್ತೀಚೆಗೆ ಬಿ ಜೆ ಪಿ ಅಧ್ಯಕ್ಷರಾದ್ರಿ. ಬಿ ಜೆ ಪಿ ಅಧ್ಯಕ್ಷರ ಆದ ಮೇಲೆ ಹಲವಾರು ಜನ ವಿರೋಧ ಮಾಡಿದ್ರು ನಿಮ್ಮ ಪಕ್ಷದಲ್ಲಿ. ಈಗ ಇವತ್ತು ಇವತ್ತು ಸಿದ್ದಾಪುರದ ಬಿ ಜೆ ಪಿ ಪರಿಸ್ಥಿತಿ ಹೇಗಿದೆ? ಎಲ್ಲ ಸರಿ ಹೋಗಿದೆಯಾ ಅಥವಾ ಮತ್ತೇನೋ ಮತ್ತು ಏನಾದರೂ ಸಮಸ್ಯೆ ಇದೆಯಾ?
ಸಿದ್ದಾಪುರದಲ್ಲಿ ಬಿ ಜೆ ಪಿ ಪರಿಸ್ಥಿತಿ ಏನೂ ತೊಂದರೆ ಇಲ್ಲ, ಎಲ್ಲ ಸರಿ ಹೋಗಿದೆ. ಆದರೆ ಆ ಸಂದರ್ಭಕ್ಕೆ ಘೋಷಣೆ ಆದವಾಗ ತಾವು ಹೇಳಿದ್ದು ಸಹಜ ಇದೆ. ಅವ್ರ ಜಾಗದಲ್ಲಿ ಯಾರೇ ಇದ್ದರೂ ಹೇಳ್ತಾರೆ, ಆ ಕ್ಷಣಕ್ಕೆ ಅದೆಲ್ಲ ಆಗುತ್ತೆ. ಅದಾದ ನಂತರ ಬಿ ಜೆ ಪಿಯಲ್ಲಿ ಯಾರನ್ನೇ ಮಾಡಿದರೂ ಸಹ ಇದು ನಮ್ಮ ಹಿಂದುತ್ವದ ಪಾರ್ಟಿ ಆಗಿರೋದ್ರಿಂದ ನಮ್ಮ ಸನಾತನ ಧರ್ಮವನ್ನು ಉಳಿ ಉಳಿವಿಗಾಗಿ ನಾವೆಲ್ಲರೂ ಒಟ್ಟಾಗಿ ಹೋರಾಟವನ್ನು ಮಾಡ್ತಾಯಿದ್ದೇನೆ. ಯಾರ ಹತ್ರನೂ ವೈಮನಸ್ಸು ಇದು ಯಾವುದು ಈ ಬಿ ಜೆ ಪಿಯಲ್ಲಿ ಇಲ್ಲ. ಎಲ್ಲರ ಸಹಕಾರನೂ ನನಗೆ ಇದೆ.
ತಮ್ಮ ಮತ್ತು ಕೆ ಜಿ ನಾಯಕರ ಮಧ್ಯೆ ಸಂಬಂಧ ಹೇಗಿದೆ?
ನಾನು ಕೆ ಜಿ ನಾಯಕರು ಜ ಜನ ಏನಾದರೂ ಹೇಳ್ಬೋದು ಮೊದಲೆಲ್ಲ, ಆದರೆ ನಾನು ಕೆ ಜಿ ನಾಯಕರನ್ನ ಇವತ್ತಲ್ಲ, ಅವರು ಪಟ್ಟಣ ಪಂಚಾಯತ್ ಅಧ್ಯಕ್ಷರಾಗಿದ್ದಾಗ ತಾಲೂಕಿನ ಅಭಿವೃದ್ಧಿ ಬಗ್ಗೆ ದೂರದೃಷ್ಟಿ ಇಟ್ಕೊಂಡು ತಾಲೂಕನ್ನು ಅಭಿವೃದ್ಧಿ ಮಾಡಲಿಕ್ಕೆ ಸನ್ಮಾನ್ಯ ಕಾಗೇರಿ ಸಾಹೇಬ್ರ ಮಂತ್ರಿ ಇದ್ದ ಸಂದರ್ಭದಲ್ಲಿ ಸಾಕಷ್ಟು ಅನುದಾನವನ್ನು ತಂದು ತಾಲೂಕನ್ನು ಅಭಿವೃದ್ಧಿ ಮಾಡಲಿಕ್ಕೆ ಮತ್ತು ನಗರವನ್ನು ಇಂಪ್ರೂವ್ ಮಾಡಲಿಕ್ಕೆ ಸಾಕಷ್ಟು ಕೆ ಜಿ ನಾಯಕರು ಪ್ರಯತ್ನವನ್ನು ಮಾಡಿದ್ದಾರೆ. ಅದು ನಮ್ಗೆ ಆವಾಗಲಿಂದಲೂ ಖುಷಿ ಇದೆ. ಇಲ್ಲ ಅಂತಂದರೆ ಸಿದ್ದಾಪುರ ಒಂದು ಗೂಡಂಗಡಿ ಸಿದ್ದಾಪುರ ಅಂತ ಹೆಸರಾಗಿ ಹೋಗಿತ್ತು. ಅದನ್ನೆಲ್ಲ ಈಗ ರಸ್ತೆ ಇರೋ ಜಾಗದಲ್ಲೇ ಶಿಸ್ತುಬದ್ಧವಾಗಿ ಅಚ್ಚುಕಟ್ಟವಾಗಿ ತಾಲೂಕನ್ನು ನಗರವನ್ನು ಕಟ್ಟುವಂಥ ಕೆಲಸ ಕೆ ಜಿ ನಾಯಕರು ಮಾಡಿದ್ದಾರೆ.
ಜನ ಮಾತನಾಡ್ತಾ ಇರುವಂಥದ್ದು ನಿಮ್ಮ ಬಣ ಬೇರೆ ಇದೆ, ಕೆ ಜಿ ನಾಯಕರ ಬಣ ಬೇರೆ ಇದೆ ಅಂತ ಹೇಳಿ ಸಾಮಾನ್ಯ ಜನ ಮಾತಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ತಾವು ಹೇಳ್ತಾ ಇದ್ದೀರಿ ಆ ರೀತಿಯ ಬಣ ಯಾವುದೂ ಇಲ್ಲ, ನಮ್ದು ಒಂದೇ ಬಣ, ಅದು ಬಿ ಜೆ ಪಿ ಬಣ ಅಂತ ಹೇಳ್ತಾ ಇದ್ದೀರಿ.
ಹೌದು.
ಮತ್ತೆ ನಿಮ್ಮ ನಾಯಕರು ಕೆ ಜಿ ನಾಯಕರು ಹಿಂದೆ ಒಳ್ಳೆ ಕೆಲಸ ಮಾಡಿದ್ದಾರೆ ಸೊ ಸಿದ್ದಾಪುರಕ್ಕಾಗಿ, ಎಲ್ಲವೂ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದೀರಿ. ಇತ್ತೀಚೆಗೆ ನಡೆದಂತಹ ಸದಸ್ಯತಾ ಅಭಿ ಅಭಿಯಾನ ಸಿದ್ದಾಪುರದಲ್ಲಿ ಹೇಗಿದೆ, ಅದು ಯಾವ ರೀತಿಯಲ್ಲಿ ತಾವು ಪರಿಣಾಮಕಾರಿಯಾಗಿ ಮಾಡ್ತಾ ಇದ್ದೀರಿ?
ಇಲ್ಲ, ಏನಾಯ್ತು, ಸಿದ್ದಾಪುರದಲ್ಲಿ ನಾವು ಸದಸ್ಯತ್ವ ಅಭಿಯಾನನ ಎಲ್ಲರೂ ಶೇರ್ ಮಾಡಿದ್ದೇವೆ. ಅದು ಏನಾಗಿದೆ ಅಂದರೆ ಹಿಂದೆಲ್ಲ ಮಿಸ್ ಕಾಲ್ ಕೊಟ್ಟು ಸದಸ್ಯರಾಗುವಂಥ ಟೆಕ್ನಾಲಜಿ ಇತ್ತು. ಇವತ್ತು ಮಿಸ್ ಕಾಲ್ ಕೊಟ್ಟು ಮತ್ತು ಪೂರ್ತಿ ಅವರ ದಾಖಲೆಯನ್ನು ತುಂಬಿ ಅದಕ್ಕೆ ಮತ್ತೆ ಅಪ್ಲೋಡನ್ನು ಕೊಟ್ಟು ಇದೆಲ್ಲ ಸುಮಾರೆಲ್ಲ ಪ್ರೊಸೆಸ್ ಇದೆ. ಹಾಗಾಗಿ ಭಾಳಷ್ಟು ಕಡೆ ನೆಟ್ವರ್ಕ್ ಪ್ರಾಬ್ಲಮ್ ಇರೋದ್ರಿಂದ ನಮ್ಗೆ ಏನಾಯಿತು, ನಮ್ಮ ನಿರೀಕ್ಷೆ ಪ್ರಕಾರ ಸದಸ್ಯತ್ವವನ್ನು ಮಾಡಲಿಕ್ಕೆ ಆಗಿಲ್ಲ. ಈಗಲೂ ನಾವು ಕಡಿಮೆ ಮಾಡಲಿಲ್ಲ, ಹತ್ತತ್ರ ಹದಿನೈದು ಸಾವಿರಕ್ಕೆ ಬಂದಿದ್ದೇವೆ. ಹಾಗಾಗಿ ಅದು ಕೆಲವೊಂದು ಮೊಬೈಲನ್ನು ಆಪ್ರೇಟ್ ಮಾಡಲಿಕ್ಕೆ ಭಾಳಷ್ಟು ಜನರಿಗೆ ಗೊತ್ತಾಗಲಿಲ್ಲ. ಗೊತ್ತಾದವ್ರನ್ನ ಟೀಮ್ ಮಾಡಿ ತಗೊಂಡು ಹೋಗೋಣ ಅಂತಂದ್ರೆ ಅಲ್ಲಿ ನೆಟ್ವರ್ಕ್ ಸಮಸ್ಯೆ, ಹಾಗಾಗಿ ಕಡಿಮೆ ಆಗಿದೆ. ಬಿಟ್ಟರೆ ಬಿ ಜೆ ಪಿಗೆ ಸದಸ್ಯತ್ವದ ಸಂಖ್ಯೆ ಕಡಿಮೆ ಆಗಿಲ್ಲ. ಬಿ ಜೆ ಪಿಗೆ ಹದಿನೈದು ಸಾವಿರ ನಮ್ಮ ತಾಲೂಕಿನಲ್ಲಿ ಕ್ರಾಸ್ ಆಗಿದೆ ಅಂಥೇಳಿ ನನಗೆ ದೊಡ್ಡ ದೊಡ್ಡ ಹೊಡೆತದಲ್ಲಿ ಮಾಹಿತಿ ಇದೆ. ಕೆಲವು ಕಡೆ ನಾವು ಆಫ್ಲೈನಲ್ಲಿ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡಿದ್ದೇವೆ. ಅದು ತುಂಬೋದು ಭಾಳ ಸುಲಭ ಇಲ್ಲ, ಅದು ಕಷ್ಟನೇ ಇದೆ. ಆದರೆ ಬಿ ಜೆ ಪಿ ತತ್ವ ಸಿದ್ಧಾಂತ ಹೇಗಿದೆಯಪ್ಪ ಅಂತಂದರೆ, ಒಬ್ಬ ಸದಸ್ಯ ಮಾಡಿದರೆ ಅವನಿಗೆ ಪೂರ್ತಿ ಅದರ ಬಗ್ಗೆ ಮನವರಿಕೆ ಇರಬೇಕು. ಹಾಗಾಗಿ ಆ ಒಂದು ರೀತಿಯಲ್ಲಿ ಯಾವ ಒಬ್ಬ ಸದಸ್ಯ ಆಗ್ತಾನೆ ಅವನು ಸಕ್ರಿಯವಾಗಿ ಗಟ್ಟಿಯಾದ ಸದಸ್ಯನಾಗಿರ್ತಾನೆ. ಹಾಗಾಗಿ ಅವನು ಪೂರ್ತಿ ಬಯೋಡೇಟಾವನ್ನು ತುಂಬಿ ನಾವು ಸದಸ್ಯರನ್ನು ಮಾಡಬೇಕಾಗ್ತದೆ. ಹಾಗಾಗಿ ಆ ಸದಸ್ಯತ್ವದಲ್ಲಿ ಯಾವುದೇ ರೀತಿಯ ನಮ್ಮ ಪಕ್ಷದಲ್ಲಿ ಗೊಂದ ಗೊಂದಲಗಳಿಲ್ಲ.
ಆದರೆ ಇತ್ತೀಚೆಗೆ ಎಲ್ಲ ತಾಲೂಕಿನಲ್ಲೂ ಕೂಡ ಎಲ್ಲ ಮೋರ್ಚಾಗಳಿಗೆ ಪದಾಧಿಕಾರಿಗಳ ನೇಮಕ ಆಗಿದೆ. ಸಿದ್ದಾಪುರದಲ್ಲಿ ಮಾತ್ರ ಇನ್ನೂ ಮೋರ್ಚಾಗಳಿಗೆ ಪದಾಧಿಕಾರಿ ನೇಮಕ ಆಗಿಲ್ಲ. ಅದು ಯಾವ ಮಾಡ್ತೀರಿ, ಅದರ ಬಗ್ಗೆ ತಮ್ಮ ಅಭಿಪ್ರಾಯ ಏನು?
ಸಿದ್ದಾಪುರದಲ್ಲಿ ನಮ್ಮದು ಮೋರ್ಚಾಗಳು ನಾವು ಚುನಾವಣೆ ಸಂದರ್ಭದಲ್ಲಿ ಈ ಟೈಮ್ನಲ್ಲಿ ನಾವು ಅದಕ್ಕೆ ಕೈ ಹಾಕಬಾರ್ದು ಅಂತೇಳಿ ನಮ್ಮ ಜಿಲ್ಲಾಧ್ಯಕ್ಷರಾಗಿರುವಂಥ ಎನ್ ಎಸ್ ಹೆಗ್ಡೆ ಸರ್ ಅವರು ನನಗೆ ಮಾಹಿತಿಯನ್ನು ಕೊಟ್ಟರು. ಅವರಿಗೆ ರಾಜ್ಯ ನಾಯಕರು ಮಾಹಿತಿ ಮಾಹಿತಿ ಅಲ್ಲ ಮಾಹಿತಿಯನ್ನು ಕೊಟ್ಟಿರ್ತಾರೆ.
ಅಲ್ಲ, ಎಲ್ಲ ತಾಲೂಕಲ್ಲಿ ಮಾಡಿದ್ದಾರೆ, ನಿಮ್ಮ ಸಿದ್ದಾಪುರ ಏನು ಸ್ಪೆಷಲ್ಲು ಅಂತ?
ಆದರೆ ಸಿದ್ದಾಪುರದಲ್ಲಿ ನಾವು ಯಾಕೆ ಮಾಡಲಿಲ್ಲಪ್ಪ ಅಂತಂದರೆ, ಯಾಕೆ ನಮಗೆ ಪರ್ಮಿಷನ್ ಕೊಟ್ಟಿರಲಿಲ್ಲ ಅಂತಂದರೆ, ಚುನಾವಣೆ ನಾನು ನನ್ನ ಅಧ್ಯಕ್ಷರು ಮಾಡಿದ್ದು ಚುನಾವಣೆ ಹತ್ತಿರದಲ್ಲೇ ಮಾಡಿದರು. ಈಗ ಪುನಃ ಮೋರ್ಚಾಗಳನ್ನು ಅದೇ ಟ ಸಂದರ್ಭದಲ್ಲೇ ಮಾಡಬೇಕು. ಹಾಗಾಗಿ ಈ ಗೊಂದಲಕ್ಕೆ ಯಾವುದಕ್ಕೂ ಆ ಅವಕಾಶ ಕೊಡಬಾರ್ದು. ಸಿದ್ದಾಪುರದಲ್ಲಿ ನಿಮ್ಗೆ ಸಂಘಟನೆ ಮಾಡೋ ಶಕ್ತಿ ಇದೆ, ಎಲ್ಲರನ್ನೂ ಒಗ್ಗೂಡ್ಸ್ಕೊಂಡು ಹೋಗುವಂಥ ನಾಯಕರುಗಳಿದ್ದಾರೆ. ಆ ಎಲ್ಲ ನಾಯಕರನ್ನು ಸಂಪರ್ಕ ಮಾಡಿ, ಕೆ ಜಿ ನಾಯಕರನ್ನು ಒಳಗೊಂಡಂತೆ, ನಮ್ಮ ಮಾರುತಿ ನಾಯಕರನ್ನು ಒಳಗೊಂಡಂತೆ ಎಲ್ಲ ನಾಯಕರನ್ನ ಗ್ರಾಮೀಣ ಭಾಗದಲ್ಲಿರ್ಬೋದು, ನಗರದಲ್ಲಿ ಎಲ್ಲ ನಾಯಕರನ್ನ ಒಳಗೊಂಡು ನೀವು ಅವ್ರ ಹತ್ರ ಒಂದು ಸಮಾಲೋಚನೆ ಮಾಡಿ, ನೀವು ಅದನ್ನು ಗಟ್ಟಿ ಮಾಡಿ, ಯಾವ ಮೋರ್ಚಾಗಳ ಹಳೆ ಮೋರ್ಚಾಗಳನ್ನೇ ಇಟ್ಟುಕೊಂಡು ನೀವು ಸಂಘಟನೆ ಮಾಡಿ ಚುನಾವಣೆ ಮಾಡಬೇಕು ಅನ್ನುವಂಥ ಆದೇಶವನ್ನು ನನಗೆ ಜಿಲ್ಲಾ ಅಧ್ಯಕ್ಷರು ಮಾಡಿದರು. ಅದೇ ಪ್ರಕಾರವಾಗಿ ನಮ್ಮ ತಾಲೂಕಿನಲ್ಲಿರುವಂಥ ಎಲ್ಲ ಮುಖಂಡರ ಜೊತೆಗೆ ಕೂತು ನಾವು ಯಾವುದೋ ಮೋರ್ಚಾನ ಘೋಷಣೆ ಮಾಡದಿರೋ ರೀತಿಯಲ್ಲಿ ಎಲ್ಲ ಮುಖಂಡರನ್ನ ತಗೊಂಡು ನಾವು ಚುನಾವಣೆಯನ್ನು ಮಾಡಿ ಸಂಘಟನೆಯನ್ನು ಮಾಡ್ತಾ ಇದ್ದೇವೆ.
ಈಗ ಮುಂದಿನ ಪ್ರಶ್ನೆ ಅಣ್ಣಪ್ಪ ನಾಯಕರಿಗೆ. ತಾವು ಬಜರಂಗದಳ ಸಂಚಾಲಕರಾಗಿದ್ರಿ ಹಿಂದೆ. ಈಗ ಹಲವಾರು ತಾಲೂಕುಗಳಲ್ಲಿ, ಹಲವಾರು ಜಿಲ್ಲೆಗಳಲ್ಲಿ, ಒಟ್ಟು ನಮ್ಮ ದೇಶದಲ್ಲೇ ಸಿಕ್ಕ ಸಿಕ್ಕ ಜಮೀನನ್ನು ವಫ್ಸಿಗೆ ಕೊಡ್ತಾ ಕೊಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ನಿಮ್ಮ ಸಿದ್ದಾಪುರದಲ್ಲಿ ಆ ರೀತಿ ಘಟನೆ ಆದರೂ ಆಗಿದೆಯಾ? ಅದ್ರ ಬಗ್ಗೆ ತಮ್ಮ ನಿಲುವೇನು?
ಇಲ್ಲ, ಸಿದ್ದಾಪುರದಲ್ಲಿ ಆ ಥರ ಘಟನೆ ಇನ್ನೂ ಯಾವುದೋ ಬೆಳಕಿಗೆ ಬಂದಿಲ್ಲ. ಆದರೆ ಅದು ಮಾಡ್ತಾ ಇರೋದು ದೇಶಕ್ಕೆ ಮುಂದಿನ ದಿನದಲ್ಲಿ ಮಾರಕ ಆಗುವಂಥ ಒಂದು ಕಾರ್ಯ ಅದು. ಅದರ ತಕ್ಷಣ ಸಂಬಂಧಪಟ್ಟವರಾಗಿರ್ಬೋದು, ಸಂಬಂಧ ಪಡೆದೇ ಹೋದವರಾಗಿರ್ಬೋದು, ಒಟ್ಟಾಗಿ ಹೋರಾಟವನ್ನು ಮಾಡಿ ಅದನ್ನು ಬಂದ್ ಮಾಡಿಸುವಂಥ ಕೆಲಸ ಅಂತೂ ಖಂಡಿತ ಮಾಡಬೇಕು.
ತಮಗೊಂದು ಪ್ರಶ್ನೆ, ಈ ವಫ್ತು ಏನು ಇತ್ತೀಚೆಗೆ ಬಹಳಷ್ಟು ಕಡೆ ತಮಗೆ ಗೊತ್ತಿದ್ದ ಹಾಗೆ ಸಿಕ್ಕ ಸಿಕ್ಕ ಜಮೀನನ್ನು ಕೊಡ್ತಾ ಇರುವಂಥ ತಾವು ಕಾಣ್ತಾ ಇದ್ದೀರಿ. ನಮ್ಮ ಭಾಗದಲ್ಲೂ ಕೂಡ ಗೊತ್ತಿಲ್ಲದೇ ಹಲವಾರು ಘಟನೆ ಆಗ್ತಾ ಇದೆ. ನಮ್ಮ ಆರ್ ಟಿ ಸಿಯನ್ನು ತೆಗೆದು ತೆಗೆದು ನಾವು ಚೆಕ್ ಮಾಡುವಂಥ ಪರಿಸ್ಥಿತಿ ಇದೆ. ಕೇವಲ ಆರ್ ಟಿ ಸಿ ಮಾತ್ರ ಅಲ್ಲ, ರೇಷನ್ ಕಾರ್ಡು ನಿಮ್ಗೆ ಗೊತ್ತಿಲ್ಲದೇ ನಿಮ್ಮ ರೇಷನ್ ಕಾರ್ಡು ಬಂದಾಗೋಗಿದೆ. ರೇಷನ್ ಕಾರ್ಡು ಮತ್ತು ಆರ್ ಟಿ ಸಿಯನ್ನು ಆಗಾಗ ನಾವು ತೆಗೆದು ನೋಡುವಂಥ ಪರಿಸ್ಥಿತಿ ಇದೆ. ಅದ್ರ ಬಗ್ಗೆ ತಿಮ್ಮಪ್ಪ ಮಡಿವಾಳ ಅವರು ತಾವೇನು ಹೇಳಲಿಕ್ಕೆ ಬಯಸ್ತೀರಿ?
ನೋಡಿ ಸರ್, ಒಕ್ಕ ಒಪ್ಪು ಆಸ್ತಿ ಬಗ್ಗೆ ಈಗ ರಾಜ್ಯಾದ್ಯಂತ ದೊಡ್ಡ ಪ್ರಮಾಣದಲ್ಲಿ ಒಂದು ಸುದ್ದಿ ಆಗ್ತಾ ಇದೆ.
ಅಲ್ಲಿ ಪ್ರತಿ ಊರಲ್ಲೂ ಪ್ರತಿ ತಾಲೂಕಿನಲ್ಲಿ ಇದನ್ನು ಪ್ರತಿಯೊಬ್ಬ ರೈತನು ಆರ್ ಟಿ ಸಿಯನ್ನು ಚೆಕ್ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮಾಡಲೇಬೇಕು, ಮಾಡದೇ ಇದ್ದರೆ ನಮಗೆ ಆಪತ್ತು ಕಟ್ಟಿಟ್ಟ ಬುತ್ತಿ. ಹಾಗಾಗಿ ನಮ್ಮ ರೈತ ವರ್ಗ ಎಲ್ಲರೂ ಸಹ ಈ ಆರ್ ಟಿ ಸಿಯನ್ನು ಚೆಕ್ ಮಾಡುವಂಥ ಕೆಲಸ ನಾವೆಲ್ಲರೂ ಮಾಡಬೇಕಾಗ್ತದೆ. ಅವ ಏನು ಜಮೀರ್ ಅಹ್ಮದ್ ಖಾನ್ ಅವರೇ ಹೇಳಿದ್ದಾರೆ, ಮಾನ್ಯ ಮುಖ್ಯಮಂತ್ರಿಗಳು ನನಗೆ ಆದೇಶವನ್ನು ಮಾಡಿದ್ದಾರೆ, ಅವ್ರ ಸಲಹೆ ಮೇರೆಗೆ ನಾನೆಲ್ಲ ವಕ್ಫು ಆಸ್ತಿಯನ್ನು ನಾನು ಹನ್ನೊಂದನೇ ಕಾಲಮ್ನಲ್ಲಿ ಮಾಡಿಸ್ತಾ ಇದ್ದೇನೆ ಅಂಥೇಳಿ ಎಲ್ಲ ನಮ್ಮ ರಾಜ್ಯದಲ್ಲಿರುವಂಥ ಡಿ ಸಿಗಳನ್ನೆಲ್ಲ ಕರೆದು ಮೀಟಿಂಗ್ ಮಾಡಿ ಅದನ್ನು ಎಲ್ಲೆಲ್ಲಿ ಅವರು ಏನು ವಕ್ಫ್ ಬೋರ್ಡ್ ಏನಿದೆ ಆ ಸಂಸ್ಥೆ ಯಾರ ಹೆಸರು ಕೊಡ್ತಾರೆ ಅದೆಲ್ಲ ಸೇರಿಸ್ಬೇಕು ಅನ್ನುವಂಥ ಮೀಟಿಂಗನ್ನು ಮಾಡಿದ್ದೇನೆ ಅಂತೇಳಿ ಇದು ಹೇಳಿರೋದು ಜಮೀರ್ ಅಹ್ ಅಹ್ಮದ್ ಖಾನ್. ಇದಕ್ಕೆ ಕಾರಣ ಸಿದ್ದರಾಮಯ್ಯನವರು ಅವರು ಮೂಡ ಹಗರಣವನ್ನು ಮುಚ್ಚಾಕೊಳ್ಳಿಕ್ಕೆ ಏನು ವಿಷಯವನ್ನು ಡೈವರ್ಟ್ ಮಾಡಿ ಈ ಕಡೆ ಜನರನ್ನ ಮನಸ್ಸನ್ನು ಬದಲಾವಣೆ ಮಾಡುವಂಥ ಕೆಲಸ ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂಥ ಸಿದ್ದರಾಮಯ್ಯನವರು ಮಾಡಿರುವಂಥ ಇದು ಪಿತೂರಿ. ಹಾಗಾಗಿ ನಮ್ಮ ರೈತರು ಇದಕ್ಕೆ ಭಾಳ ಜಾಗೃತರಾಗಿ ಯಾರದೇ ಒಬ್ಬರು ಸಣ್ಣದಾದರೂ ಸಮೇತಗೂ ಅವಂದ್ಯಾಕೆ ಹಂಗಾಗಿದೆ ನಾವ್ಯಾಕೆ ಹೋಗಬೇಕು ಅನ್ನುವಂಥ ವಿಚಾರವನ್ನು ಬಿಟ್ಟು ಎಲ್ಲರೂ ಒಟ್ಟಾಗಿ ಹೋರಾಟವನ್ನು ತಹಸೀಲ್ದಾರ್ ಆಫೀಸಿಗೆ ಮುತ್ತಿಗೆ ಹಾಕುವಂಥ ಕೆಲಸ ಆದರೆ ತಕ್ಷಣ ಇದು ಬಂದಾಗ್ತದೆ. ಇಲ್ಲ ಅಂತಂದರೆ ಎಲ್ಲರೂ ಆಸ್ತಿನೂ ವಕ್ಫ್ ಹೆಸರಿಗೆ ಹನ್ನೊಂದನೇ ಕಾಲಂನಲ್ಲಿ ಅಥವಾ ಒಂಬತ್ತನೇ ಕಾಲಂನಲ್ಲಿ ಹೆಸರು ಸೇರಿಸುವಂಥ ಕೆಲಸ ಮಾಡ್ತಾರೆ. ನಮ್ಮ ರೈತರು ಜಾಗೃತರಾಗಬೇಕು. ಮಾನ್ಯ ಸಿದ್ದರಾಮಯ್ಯನವರು ಇನ್ನು ಮೂಡ ಹಗರಣ ಆಯಿತು, ಅದಕ್ಕೊಂದು ಈ ನೆಪವನ್ನು ತೆಗೆದು ಮೈಂಡ್ ಡೈವರ್ಟ್ ಮಾಡುವಂಥ ಕೆಲಸ ಮಾಡಿದರು. ಮತ್ತು ಈ ನಮ್ಮ ಎಸ್ ಸಿ ಎಸ್ ಟಿ ಹಣವನ್ನು ಒಂದು ನೂರ ಎಂಬತ್ತು ಕೋಟಿ ಚಿಲ್ಲರೆ ಹಣವನ್ನು ಇದನ್ನು ಮರೆಮಾಚಲಿಕ್ಕೆ ಬೇರೆ ಏನೋ ಒಂದು ಮಾಬನ್ನು ಕ್ರಿಯೇಟ್ ಮಾಡಿ ಮೈಂಡ್ ಅತ್ಲಾಗಿ ಡೈವರ್ಟ್ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ನಾವೆಲ್ಲ ಹಿಂದೂಗಳು ಜಾಗೃತರಾಗದೇ ಇದ್ದರೆ ನಮ್ಮನ್ನು ಸನ್ಮಾನ್ಯ ಮುಖ್ಯಮಂತ್ರಿ ಆಗಿರೋ ಸಿದ್ದರಾಮಯ್ಯನವರು ಇದು ನಮ್ಮ ಕರ್ನಾಟಕವನ್ನು ಪಾಕಿಸ್ತಾನ ಮಾಡಲಿಕ್ಕೆ ಹೊರಟಿದ್ರೆ ನಾವೆಲ್ಲರೂ ಎಚ್ಚೆತ್ಕೊಳ್ಬೇಕು ಅನ್ನುವಂಥ ವಿನಂತಿಯನ್ನು ನಮ್ಮ ರೈತ ವರ್ಗದವರಿಗೆ, ಜ ನಮ್ಮ ಸನಾತನ ಹಿಂದೂ ಧರ್ಮದವರಿಗೆ ಮಾಧ್ಯಮದ ಮುಖಾಂತರ ನಾನು ತಿಳಿಸ್ಲಿಕ್ಕೆ ಬಯಸ್ತೇನೆ.
ಅಲ್ಲ, ಈಗ ಆ ವಫ್ತ್ ಬಗ್ಗೆ ಹೇಳಿದ್ರಿ ಸರಿ, ರೇಷನ್ ಕಾರ್ಡ್ ಬಗ್ಗೆ ತಾವೇನು ಹೇಳಿಲ್ಲ. ತುಂಬ ಜನ ಬಡವರಿದ್ದು, ಮುಸ್ಲಿಮರ ರೇಷನ್ ಕಾರ್ಡ್ ಯಾವುದು ಕೂಡ ಕ್ಯಾನ್ಸಲ್ ಆಗಿಲ್ಲ. ಹಿಂದೂಗಳ ರೇಷನ್ ಕಾರ್ಡು, ಬಡವರು ರೇಷನ್ ಕಾರ್ಡು ಮೂವತ್ತು ಲಕ್ಷ ರೇಷನ್ ಕಾರ್ಡು ಬಂದಾಗಿದೆ ಕರ್ನಾಟಕ ರಾಜ್ಯದಲ್ಲಿ ಅನ್ನುವಂಥದ್ದು ಒಂದು ಮಾಹಿತಿ ಬಂತು. ಅದು ಎಷ್ಟು ಮಟ್ಟಕ್ಕೆ ಸರಿ ಇದೆಯೋ ಅಂಕಿಅಂಶ ಪರಿಶೀಲನೆ ಮಾಡಬೇಕಾಗಿದೆ. ಆದರೆ ತುಂಬ ಲಕ್ಷಾಂತರ ರೇಷನ್ ಕಾರ್ಡು ಬಂದಾಗಿದೆ ಎಂದು ಸತ್ಯ. ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು?
ಅದಕ್ಕೆ ಕಾರಣ ನಮ್ಮ ಸನ್ಮಾನ್ಯ ನಮ್ಮ ಬಿ ಜೆ ಪಿ ರಾಜ್ಯಾಧ್ಯಕ್ಷರಾಗಿರುವಂಥ ವಿಜೇಂದ್ರ ಸರ್ ಅವರು ಪ್ರತಿ ಜಿಲ್ಲೆಯಲ್ಲಿ ನಾವು ವಕ್ಫ್ ಬಗ್ಗೆ ಪ್ರತಿಭಟನೆ ಮಾಡಬೇಕು ಅನ್ನುವಂಥ ಆದೇಶನ ಹೊರಡಿಸಿ, ಏನ ಪ್ರತಿಭಟನೆಗೆ ನಾವೆಲ್ಲ ಏನು ಸಿದ್ಧರ ಸಿದ್ಧ ಆದ್ದೀವಿ, ಅದನ್ನು ಮ ಅದನ್ನು ಬಂದ್ ಮಾಡಬೇಕು ಅಂಥೇಳಿ ಇವ್ರನ್ನ ಸಿದ್ದರಾಮಯ್ಯನವರ ಸ್ಟ್ರಾಟಜಿ ಹೆಂಗಪ್ಪ ಅಂತಂದರೆ, ಈ ಹಸು ಕಾರ್ಡಿನ ನೆಪ ತೆಗೆದು ಕಾರ್ಡನ್ನು ರದ್ದು ಮಾಡಿಸುವಂಥ ಕೆಲಸ ಮಾಡಿದರು. ಆದರೆ ಈ ವಿಚಾರವನ್ನು ಬಿಟ್ಟು ಆ ಕಾರ್ಡಿನ ಬಗ್ಗೆ ಲಕ್ಷ್ಯ ಹೋಗಲಿ, ಇಲ್ಲಿ ಸ್ಟ್ರೈಕಿಗೆ ಯಾರು ಜನ ಆಗಬಾರ್ದು
ಅಂದರೆ ನೀವೇನಾರ ಹೋ ಏನ ಹೋರಾಟಕ್ಕೆ ಹೋದರೆ ಬಂದ್ ಮಾಡ್ತೇನೆ ಅಂತನಾ, ಅಥವಾ ಈ ವಕ್ಫ್ ಕಾಯ್ದೆ ವಿರುದ್ಧ ಹೋರಾಟಕ್ಕೆ ಹೋದರೆ ಬಂದ್ ಮಾಡ್ತೇನೆ ಅಂತನಾ, ಅಥವಾ
ಅಂದರೆ, ಆದರೆ ಇದಕ್ಕೆ ಜನ ಲಕ್ಷ್ಯ ಹಾಕ್ಬಾರ್ದು, ಅದಕ್ಕೆ ಹೋಗ್ಬೇಕು ಪಟ್ ಅಂತ, ಅದಕ್ಕೆ ಡೈವರ್ಟ್ ಆಗ್ಬೇಕು ಮನ್ ಮನ್ ಜನರು ಮನಸ್ಸು ಅಂತ ಹೇಳಿ ಅವ್ರದ್ದು ಅವ್ರದ್ದು ಪ್ಲಾನಿಂಗ್ ಇರುವಂತ
ಒಟ್ಟಿನಲ್ಲಿ ಒಂದೊಂದು ಹೊಸ ಹೊಸ ವಿಷಯಗಳನ್ನ ತಲೆ ತುಂಬಿ ಜನರು ಡೈವರ್ಟ್ ಮಾಡಬೇಕು ಅಂತ ಮಾಡ್ತಾ ಇದ್ದಾರೆ ಅಂತ.
ಜನರ ಮನಸ್ಸನ್ನು ಡೈವರ್ಟ್ ಮಾಡಬೇಕು ಅಂತ ಹೇಳಿ ಈಗ ಹೇಳ್ತಾರೆ, ಅದು ಯಥಾಸ್ಥಿತಿ ನಾವು ಮುಂದುವರಿಸ್ತೀವಿ ಅಂತ ಹೇಳ್ತಾರೆ. ಹಾಗಾಗಿ ಇದನ್ನೆಲ್ಲ ನಮ್ಮ ಹೋರಾಟವನ್ನು ಹತ್ತಿಕ್ಕುವಂಥ ಕೆಲಸಕ್ಕೆ ಒಂದಲ್ಲ ಒಂದು ಡೈವರ್ಟ್ ಮಾಡ್ತಾ ಇರ್ತಾರೆ ಈ ಸಿದ್ದರಾಮಯ್ಯನವರು.
ನಮ್ಮ ಈ ಘಟ್ಟದ ಮೇಲಿನ ತಾಲೂಕೆಲ್ಲ ಸೇರಿ ಕದಂಬ ಕನ್ನಡ ಜಿಲ್ಲೆ ಆಗಬೇಕು, ಕಾರವಾರ ನೂರ ನಲವತ್ತು ಕಿಲೋಮೀಟರ್ ಅಂತರ ನಮಗೆ ಇದೆ, ಕಾರವಾರಕ್ಕೆ ಹೋಗಬೇಕು ಅಂತ ಬಹಳ ಕಷ್ಟ ಇದೆ ಅನ್ನುವಂಥ ರೀತಿ ದೊಡ್ಡ ಮಟ್ಟದ ಹೋರಾಟ ಆಗ್ತಾ ಇದೆ. ತಮ್ಮ ನಿಲುವೇನು? ತಾವು ಬೆಂಬಲಿಸ್ತೀರಾ ಪ್ರತ್ಯೇಕ ಜಿಲ್ಲೆ ಆಗೋದನ್ನು? ತಾವು ಘಟ್ಟದ ಮೇಲಿನ ತಾಲೂಕುಗಳು ಸೇರಿಕೊಂಡು ಏನು ಹೋರಾಟ ಮಾಡ್ತಾ ಇದ್ದಾರೆ, ತಾಲೂಕಿನವರೆಲ್ಲ ಸೇರಿಕೊಂಡು ತಾವು ಬೆಂಬಲಿಸ್ತೀರಾ? ತಮ್ಮ ನಿಲುವೇನು ಪ್ರತ್ಯೇಕ ಜಿಲ್ಲೆ ಬಗ್ಗೆ ತಮ್ಮ ನಿಲುವೇನು?
ನಮಗೆ ಜಿಲ್ಲೆ ಬಗ್ಗೆ ಬಹಳ ವರ್ಷದ ಹೋರಾಟ ನಡೀತಾ ಇದೆ. ಇದು ಬಹಳ ಒಳ್ಳೆಯದು, ಇದಕ್ಕೆ ನಮ್ಮ ಬೆಂಬಲ ಯಾವತ್ತೂ ಇದೆ. ನಮಗೆ ಮೇಲೆ ಕದಂಬ ಜಿಲ್ಲೆ ಆಗಬೇಕು ಅನ್ನುವಂಥ ಆಸೆ ನಮಗೂ ಸಹ ಇದೆ. ನಮ್ಮ ಬೆಂಬಲ ಸಂಪೂರ್ಣ ಬೆಂಬಲ ಇದೆ. ಈ ಹೋರಾಟದಲ್ಲಿ ನಮ್ಗೆ ಯಾವ್ಯಾವ ಕರೀತಾರೆ, ನಮ್ಗೆ ಯಾವಾಗ ಅನುಕೂಲ ಆಗ್ತದೆ ಅವಾಗೆಲ್ಲ ಬಂದು ಅವ್ರ ಜೊತೆಗೆ ಸೇರ್ಕೊಂಡು ಹೋರಾಟವನ್ನು ಮಾಡಲಿಕ್ಕೆ ನಾವು ರೆಡಿ ಇದ್ದೇವೆ.
ನಮಸ್ಕಾರ. ಇಷ್ಟೊತ್ತು ನಮ್ಮ ಚಾನಲ್ಗೆ ಬಂದು ತಮ್ಮ ಅಭಿಪ್ರಾಯವನ್ನು ಮುಕ್ತವಾಗಿ ಹಂಚಿಕೊಂಡಿದ್ದೀರಿ, ಧನ್ಯವಾದಗಳು. ನಮ್ಮ ಚಾನಲ್ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳಬೇಕು ಅಂಥೇಳಿ ನಿಮಗೆ ಕೇಳ್ಕೊಳ್ತಾ ಇದ್ದೇನೆ.
Vishwambhara T V start ಆದಾಗಲಿಂದ ಇಲ್ಲೇ ತನಕ ಒಳ್ಳೆಯ ಸುದ್ದಿಯನ್ನು, ನಿಖರವಾದ ಸುದ್ದಿಯನ್ನು, ನೈಜವಾದ ಸುದ್ದಿಯನ್ನು ಜನರಿಗೆ ತಲುಪುವಂಥ ಕೆಲಸ ವಿಶ್ವಂಭರ ಟಿ ವಿ ಮಾಡ್ತಾ ಇದೆ. ಹಾಗಾಗಿ ಆ ತಾಯಿ ಮಾರಿಕಾಂಬೆಗೆ, ಸಿರ್ಸಿ ಮಾರಿಕಾಂಬೆಗೆ ಆಶೀರ್ವಾದವನ್ನು ಆ ವಿಶ್ವಂಭರ ಟಿ ವಿ ಚಾನಲ್ನವರಿಗೆ ಸದಾ ಆ ತಾಯಿ ಆಶೀರ್ವಾದ ಇರಲಿ ಅಂಥೇಳಿ ಆ ತಾಯಿಯಲ್ಲಿ ಬೇಡ್ಕೊಂಡು ವಿಶ್ವಂಭರ ಟಿ ವಿ ಇನ್ನೂ ರಾಜ್ಯದಲ್ಲೇ ಹೆಸರಾಂತ ಟಿ ವಿ ಚಾನಲ್ ಆಗಿ ಹೊರಹೊಮ್ಮಲಿ ಅನ್ನುವಂಥ ಆಸೆಯನ್ನು ವ್ಯಕ್ತಪಡಿಸ್ತೇನೆ.
ಧನ್ಯವಾದಗಳು.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.